ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ಸಿಂಪಲ್ಲಾಗಿ ಬಾಂಗಡಾ ಮೀನನ್ನು ಯಾವ ಥರ ಫ್ರೈ ಮಾಡಬೇಕಂತ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಬಾಂಗಡಾ ಫ್ರೈ ಫ್ರೈ ಮಾಡೋಕ್ಕೆ ಏನೇನು ಬೇಕು ಅಂತ ಸಾಮಗ್ರಿ ನೋಡೋಣ. ನಾನಿಲ್ಲಿ ಬಾಂಗಡಾ ಮೀನನ್ನು ತೊಗೊಂಬಂದಿದ್ದೀನಿ ನೋಡಿ, ಒಂದು ಅರ್ಧ ಕೆ ಜಿ ಮೀನನ್ನು ತೊಗೊಬಂದಿದ್ದೆ. ಕ್ಲೀನ್ ಮಾಡಿಬಿಟ್ಟು ಅಂಗಡಿಯಲ್ಲೇ ಕೊಡ್ತಾರೆ, ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಕೊಡ್ತಾರೆ. ನಾನು ಮನೆಗೆ ತೊಗೊಬಂದು ನಾನು ಈ ಥರ ನೋಡಿ ಚಾಕುಯಿಂದ ಮಧ್ಯೆ ಮಧ್ಯೆ ಈ ಥರ ಕಟ್ನ ಮಾಡ್ಕೊತಾ ಇದ್ದೀನಿ ನೋಡಿ. ಯಾಕೆಂದರೆ ನಾವು ಫ್ರೈ ಮಾಡಬೇಕಲ್ವ, ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿಬಿಟ್ಟು ಮಸಾಲೆ ಎಲ್ಲ ಒಳಗೆ ಹೋಗುತ್ತೆ ಅಂದ್ಬಿಟ್ಟು ಈ ಥರ ನೋಡಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಸೈಡು ಎರಡೆರಡು ಜಾಗದಲ್ಲಿ ಒಂದು ಜಾಗದಲ್ಲಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ತುಂಬ ಈ ಥರ ಕಟ್ ಮಾಡಿದರೆ ಮಸಾಲೆ ಎಲ್ಲ ಹೋಗುತ್ತಲ್ವ, ಬೇಯಿಸೋಕ್ಕೂ ಸರಿ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಫುಲ್ಲು. ನಾನಿಲ್ಲಿ ಅರ್ಧ ಕೆ ಜಿ ಮೀನು ತಗೊಂಡಿದ್ನಲ್ಲ, ಅರ್ಧ ಕೆ ಜಿಲಿ ಒಂದು ಆರು ಮೀನು ಬಂದಿದೆ ನೋಡಿ, ಬಾಂಗಡಾ ಮೀನಿದು. ನಾನಿಲ್ಲಿ ಬಳಸ್ತಾ ಇರೋದು ಕಬಾಬ್ ಪೌಡ್ರು, ಅಂದರೆ ಫಿಶ್ ಕಬಾಬ್ ಪೌಡ್ರು ಬರುತ್ತಲ್ಲ ರೆಡಿ, ಆ ಕಬಾಬ್ ಪೌಡ್ರನ್ನ ತಗೊಂಡಿದ್ದೀನಿ ನಾನು ಇಲ್ಲಿ. ಆ ಕಬಾಬ್ ಪೌಡ್ರನ್ನ ಫುಲ್ಲು ಅದೇ ಪ್ಲೇಟಲ್ಲಿ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇದು ಹತ್ತು ರೂಪಾಯಿ ಪ್ಯಾಕೆಟ್ ಇತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜಾಸ್ತಿ ಆಗುತ್ತೆ ಹಾಗಾಗ್ಬಿಟ್ಟು ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಇದು ಹಾಕಿದ್ದೀನಲ್ವ ಪೌಡ್ರು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಂತ ಉಪ್ಪನ್ನು ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಮಸಾಲೆ ಖಾರದ ಪೌಡ್ರ್, ಇದು ಮಸಾಲೆ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಮಸಾಲೆ ಖಾರದ ಪೌಡ್ರ್ ಹಾಕಿಬಿಟ್ಟು ಒಂದು ಮೊಟ್ಟೆನ ಬಳಸ್ತಾ ಇದ್ದೀನಿ ನೋಡಿ ನಾನು ಇವತ್ತು. ಅದು ಮಸಾಲೆ ಇರುತ್ತಲ್ವ, ಅದಕ್ಕೆ ಒಂದು ಮೊಟ್ಟೆನ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕಲಿಸ್ಕೊಂಡು ಪೇಸ್ಟನ್ನು ಮಾಡ್ಕೋಬೇಕು. ಪೇಸ್ಟನ್ನು ಮಾಡಿಕೊಂಡ್ರೆ ಒಂದು ಕ್ರೀಮ್ ಥರ ನೋಡಿ, ಈ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಒಂದು ಕ್ರೀಮ್ ಥರ ರೆಡಿಯಾಗಿದೆ ನೋಡಿ. ಇವಾಗ ಹೇಗೆ ಪೇಸ್ಟ್ ರೆಡಿಯಾಗಿದೆ, ಉಪ್ಪು ಖಾರ ಅರಿಶಿನ ಎಲ್ಲ ಹಾಕಿಬಿಟ್ಟು ಕಬಾಬ್ ಪೌಡ್ರ್ ಹಾಕಿಬಿಟ್ಟು ಈ ಥರ ನೋಡಿ ಮೀನು ಮೇಲೆ ಈ ಥರ ಎರಡೂ ಕೈಯಿಂದ ಈ ಥರ ಫ್ರೈ ಮಾಡ್ಕೋಬೇಕು ನೋಡಿ. ಮಸಾಲೆ ಎಲ್ಲ ಈ ಥರ ತುಂಬಿದರೆ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ನೋಡಿ ನಾನು ಈ ಥರ ತುಂಬ್ತಾ ಇದ್ದೀನಿ, ಅಂದರೆ ಅಪ್ಲೈ ಮಾಡ್ಕೋಬೇಕು. ಮಧ್ಯೆ ಮಧ್ಯೆ ಕಟ್ ಮಾಡಿಬಿಟ್ಟು ಈ ಥರ ಮಸಾಲೆನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಸೂಪರ್. ನಾನು ತುಂಬ ದಿವಸ ಆಯಿತು ಮಾ Bangada fish fry ಮಾಡಿಲ್ಲ, ಮಾಡೋಣಂತೂ ತಗೊಂಬಂದು ಅರ್ಧ ಕೆ ಜಿ ಮಾಡಿದ್ದೆ, ಅದಕ್ಕೆ ವಿಡಿಯೋನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಈ ಥರ ಫುಲ್ ಎಲ್ಲ ಫಿಶ್ ಇದೆ ಅಲ್ವಾ, ಐದರಿಂದ ಆರು ಮೀನುಗಳಿದೆ ಎಲ್ಲ ಫುಲ್ಲು ಪೇಸ್ಟನ್ನು ನೋಡಿ ಈ ಥರ ಅಪ್ಲೈ ಮಾಡಿಕೊಂಡು ಫ್ರೈನ ಮಾಡ್ತೀನಿ ಇವಾಗ ನೋಡಿ. ಈ ಕ್ರೀಮ್ ಎಲ್ಲ ನೋಡಿ ಖಾಲಿಯಾಗಿದೆ, ರೆಡಿ ಮಾಡಿರುವಂಥ ಪೇಸ್ಟು ಎಲ್ಲ ಖಾಲಿಯಾಗಿದೆ. ಇವಾಗ ಎಲ್ಲ ಅದ್ರ ಮೇಲೆ ಹಾಕಿದ್ದೀನಲ್ವ, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಹಂಗೆ ಬಿಟ್ಬಿಡಬೇಕು. ನಾನು ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಈ ಥರ ಪ ಎಲ್ಲ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಎಳ್ಕೋಬೇಕು. ಹಾಗಾಗಿಬಿಟ್ಟು ಒಂದು ಹತ್ತು ನಿಮಿಷ ಇಡ್ತೀನಿ.
ಇವಾಗ ನೋಡಿ ಹತ್ತು ನಿಮಿಷ ಆಗಿದೆ. ಇವಾಗ ನಾನು ಎಣ್ಣೆ ಬಿಸಿ ಮಾಡೋಕ್ಕೆ ಇಕ್ತಾಯಿದ್ದೀನಿ. ಅಂದರೆ ಎಣ್ಣೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆದಮೇಲೆ ನಾವು ಒಂದೊಂದಾಗಿ ಮೀನನ್ನು ತಗೊಂಡು ನಿಧಾನಕ್ಕೆ ನೋಡಿ ಈ ಥರ ಬಿಡಬೇಕು. ನಾನು ಒಂದು ಮೀನನ್ನು ಬಿಟ್ಟಿದ್ದೀನಿ, ಮತ್ತು ಇನ್ನೊಂದು ಮೀನನ್ನು ಬಿಡ್ತಾಯಿದ್ದೀನಿ. ನಾನು ಬಿಟ್ಟಿರೋದು ಎರಡೇ ಮೀನು ಬಿಟ್ಟಿದ್ದೀನಿ, ಯಾಕೆಂದರೆ ಒಟ್ಟಿಗೆ ಒಂದೇ ಸತಿ ಬಿಡೋಕ್ಕಾಗಲ್ಲ, ಯಾಕೆಂದರೆ ಎಣ್ಣೆಯಲ್ಲಿ ಕರಿಯೋಕ್ಕಾಗಲ್ಲಲ್ಲ. ಹಾಗಾಗಿಬಿಟ್ಟು ಒಂದೊಂದಾಗೆ ಬಿಟ್ಟಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟಿಯಾಗಿದೆ ನೋಡಿ. ಇವಾಗ ಒಂದು ಸೈಡಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಅದು ಮಸಾಲೆ ನಾವು ನೋಡಿ ಹಾಕಿರುವಂಥ ಹಂಗೆ ಇರುತ್ತೆ, ತಿನ್ನೋಕ್ಕೂ ತುಂಬ ರುಚಿ ಟೇಸ್ಟಿಯಾಗಿರುತ್ತೆ. ಹಾಗಾಗಿಬಿಟ್ಟು ನಾನು ಮೀನು ಫ್ರೈನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರವೆನ ಹಾಕ್ಕೊಂಡ್ರು ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ನಾನು ರವೆನ ಹಾಕಿಲ್ಲ, ಎರಡು ಮೀನು ಮಾತ್ರ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಕರಿದಾಗಿದೆ ನೋಡಿ, ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಮೀನನ್ನ ನಾನು ತೆಗಿತಾ ಇದ್ದೀನಿ ಎಣ್ಣೆಯಿಂದ. ಈ ಥರ ತೆಗೆದ್ಬಿಟ್ಟು ಇವಾಗ ನಾನು ಮಕ್ಕಳಿಗೆ ತಿನ್ನೋಕೆ ಕೊಡ್ತೀನಿ, ಅಂದರೆ ನಮ್ಮ ಪ್ರಜ್ಜುಗೆ ಕೊಡ್ತೀನಿ ತಿನ್ನೋಕ್ಕೆ ನಾನು. ಇದು ಇನ್ನು ಎಣ್ಣೆ ಬಿಸಿ ಆಗ್ತಾಯಿದೆ, ಮತ್ತೆ ನಾನು ಮಾಡ್ತೀನಿ ನೋಡಿ. ಕ್ರಿಸ್ಪಿಯಾಗಿ ಆಗಿದೆ, ಹೇಗಾಗಿದೆ ಮಸಾಲೆ ಎಲ್ಲ ಹಾಕಿರೋದು ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗಿದೆ. ಮತ್ತು ಇವಾಗ ಎರಡು ಪೀಸನ್ನು ಹಾಕ್ಬಿಟ್ಟು ನಾನು ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಅಂದರೆ ನಾನು ಎರಡು ಪೀಸಲ್ಲಿ ಮಾತ್ರ ನಾನು ರವೆನ ಬಳಸಿಲ್ಲ ಸ್ನೇಹಿತರೆ. ಇದ್ರ ಮೇಲೆ ಸ್ವಲ್ಪ ಚಿರುಟಿ ರವೆ ಇರುತ್ತಲ್ಲ, ಚಿರುಟಿ ರವೆನ ಸ್ವಲ್ಪ ಉದುರಿಸ್ಬಿಟ್ಟು ಹಾಕಿದ್ದೀನಿ ಸ್ನೇಹಿತರೆ, ನಿಮಗೆ ತೋರ್ಸೋಕ್ಕಾಗಿಲ್ಲ. ಚೂರೇ ಚೂರು ಚಿಟಿಕೆಯಷ್ಟು ಹಿಂಗೆ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹಂಗೆ ಉದುರಿಸ್ಕೊಂಡು ರವೆನ ಹಾಕಿದ್ದೀನಿ ನೋಡಿ. ಈ ಥರ ಮೀನು ಫ್ರೈ ಚೆನ್ನಾಗಿ ನೋಡಿ ಈ ಥರ ಫ್ರೈ ಆಗಿದೆ, ಕಲರ್ ಹೇಗೆ ಕಾಣ್ತಾ ಇದೆ ನೋಡಿ. ತುಂಬ ಟೇಸ್ಟಿಯಾಗಿ. ನಾವು ಆಚೆ ಕಡೆ ತಗೊಳಕ್ಕೆ ಹೋದರೆ ಅರವತ್ತರಿಂದ ಐವತ್ತು ರೂಪಾಯಿ ಒಂದು ಪೀಸು, ಸ್ವಲ್ಪ ಚಿಕ್ಕದಾಗಿದ್ದರೆ ಐವತ್ತು ರೂಪಾಯಿ, ದೊಡ್ಡದಾಗಿ ಸ್ವಲ್ಪ ಇದ್ದರೆ ಅರವತ್ತು ರೂಪಾಯಿ ತವಾ ಫ್ರೈ ಎಲ್ಲ ಮೀನು ಕೊಡ್ತಾರೆ. ಹಾಗಾಗಿಬಿಟ್ಟು ನಾನು ಮನೆಯಲ್ಲೇ ಮಾಡಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡು ತಿನ್ಕೋಬಹುದಲ್ಲ ನಾವು ಅಂದ್ಬಿಟ್ಟು ಮನೆಯಲ್ಲೇ ಮಾಡಿದ್ದೀನಿ ನೋಡಿ. ಮತ್ತೆ ಎರಡು ಪೀಸ್ ಇತ್ತಲ್ವ, ಎರಡು ಪೀಸನ್ನು ಎಣ್ಣೆಯಲ್ಲಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಹೋಟ್ಲಿಂದ ಆಚೆಯಿಂದ ತಗೊಬಂದು ತಿನ್ನೋಕ್ಕಿಂತ ಒಂದು ಮೀನಿಗೆ ಐವತ್ತು ರೂಪಾಯಿ ಕೊಟ್ಟರೆ ನೂರು ನೂರು ಮೀ ನೂರು ರೂಪಾಯಿ ಕೊಟ್ಟರೆ ಅರ್ಧ ಕೆ ಜಿ ಒಂದು ಐದಾದರೂ ಮೀನು ಬಂದೇ ಬರುತ್ತೆ. ಅರ್ಧ ಕೆ ಜಿ ಅಂದರೆ ನಾಲ್ಕಾದರೂ ಬರುತ್ತಲ್ಲ. ನಾವು ಮನೆಯಲ್ಲಿ ಮಸಾಲೆ ರೆಡಿ ಮಾಡಿ ಈ ಥರನ ಫ್ರೈ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಮೀಡಿಯಮ್ ಸೈಜಲ್ಲಿ ಇದೆ ಊರಿನ, ನಾನು ಜಾಸ್ತಿ ಜೋರಾಗಿನೂ ಮಾಡ್ಕೊಂಡಿಲ್ಲ, ಕಡಿಮೆ ಊರಿನೇ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಫಿಶ್ಶು ಸಹ ರೆಡಿಯಾಗಿದೆ ನೋಡಿ, ಕರ್ದಿದ್ದೀನಿ, ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿದೆ ನೋಡಿ. ಈ ಥರ ಬಾಂಗಡಾ ಮೀನನ್ನು ಫ್ರೈನ ನಾವು ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದೇ ಥರ ಮೀನು ತಗೊಬಂದು ನಾವು ಮನೆಯಲ್ಲೇ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಎಷ್ಟು ಪೀಸ್ ಬೇಕು ಅಷ್ಟು ತಿನ್ಬೋದು ಮಕ್ಕಳೆಲ್ಲ. ನೋಡಿ, ಇದೇ ಥರ ಮೀನನ್ನ ಫ್ರೈ ಮಾಡ್ಕೊಳ್ಳಿ. ವಿಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್.